ನೋಡಿ ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಸನ್ಮಾನ್ಯ ಗೃಹ ಸಚಿವರಾಗಲಿ ಉಳಿದ ಎಲ್ಲ ಮಂತ್ರಿಗಳು ಕೂಡ ಇವತ್ತು ಒಳ ಜಗಳದ ಬೇಗುದಿಯಲ್ಲಿ ಅವರೆಲ್ಲರೂ ಕೂಡ ಇವತ್ತು ಸಾಕಷ್ಟು ಸಮಸ್ಯೆಯಲ್ಲಿ ಇದ್ದಾರೆ ಇದರಿಂದ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯಲ್ಲಿ ಸಾಕಷ್ಟು ಅರಾಜಕತೆ ಎದ್ದು ಕಾಣ್ತಾ ಇದೆ ಸನ್ಮಾನ್ಯ ಗೃಹ ಸಚಿವರಲ್ಲಿ ನಾನು ವಿನಂತಿ ಮಾಡ್ತೀನಿ ತಕ್ಷಣ ಈ ರೀತಿಯಾದಂಥ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ಇವತ್ತು ಆ್ಯಕ್ಷನ್ ಆಗಬೇಕು ಆ್ಯಕ್ಷನ್ ಅನ್ನುವಂಥದ್ದು ಇರಲಿಲ್ಲ ಅಂತಂದರೆ ಇವೆಲ್ಲ ಇನ್ನೂ ಹೆಚ್ಚಿಗೆ ಪ್ರಚೋದನೆ ಸಿಗುತ್ತೆ ಈ ರೀತಿಯಾದಂಥ ಕೃತ್ಯಗಳನ್ನು ಮಾಡುವಂಥದ್ರಲ್ಲಿ ಅವ್ರು ನಿಸ್ಸಂಬ್ರಿರ್ತಾರೆ ಅವ್ರು ಹೆಚ್ಚಿಗೆ ಮಾಡ್ತಾ ಹೋಗ್ತಾರೆ ಆದರೆ ಎಲ್ಲಿವರೆಗೂ ಕೂಡ ಆ್ಯಕ್ಷನ್ನು ಕಟ್ಟುನಿಟ್ಟು ಅನ್ನುವಂಥದ್ದು ಆಂಗ್ಲ ಅವ್ರಿಗೆ ಭಯ ಅನ್ನುವಂಥದ್ದನ್ನು ಎಲ್ಲಿ ಮಟ್ಟ ಬರಲ್ಲ ಈ ರೀತಿಯಾದಂಥ ಅಪರಾಧಗಳನ್ನು ತಡಿಲಿಕ್ಕೆ ಭಾಳಷ್ಟು ಸಮಸ್ಯೆಗಳಾಕವು ಹೀಗಾಗಿ ನಾನು ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀನಿ ಸನ್ಮಾನ್ಯ ಗೃಹ ಸಚಿವರು ಇದಕ್ಕೆ ತಕ್ಷಣ ಇದಕ್ಕೆ ಉನ್ನತ ಮಟ್ಟದ ಒಂದು ತನಿಖೆಯನ್ನು ಮಾಡಿಸ್ಬೇಕು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನ ಫುಲ್ ಪ್ಲೇಜ್ ಆಕ್ಟಿವ್ ಮಾಡುವಂಥ ನಿಟ್ಟಿನಲ್ಲಿ ಏನಾಗಬೇಕು ಅದರ ಬಗ್ಗೆ ಕ್ರಮಗಳನ್ನು ಕೈಗೊಳ್ಳುವಂತ ವಿನಂತಿ ಅನ್ನದ ಫೈಟ್ ಅಲ್ಲ ಗೃಹ ಸಚಿವರಿಗೆ ಗೃಹ ಸಚಿವರಾಗಿದ್ದ ಕಾರಣಕ್ಕಾಗಿ ಗೃಹ ಸಚಿವ ಇಲಾಖೆನೇ ಪ್ರಾಮುಖ್ಯತೆಯನ್ನು ಕೊಡಬೇಕನ್ನುವಂಥ ವಿನಂತಿ ಮಾಡ್ತೇನೆ ನೋಡಿ ಕಾಂಗ್ರೆಸ್ನ ಕಾಂಗ್ರೆಸ್ನ ಆಂತರಿಕ ಚಟುವಟಿಕೆಗಳ ಬಗ್ಗೆ ನಾನು ಉಲ್ಲೇಖ ಮಾಡೋದು ಸರಿಯಾಗಲ್ಲ ಯಾಕಂದ್ರೆ ಅವ್ರ ಪಾರ್ಟಿ ಅವರ ವಿಚಾರಗಳನ್ನು ಅವ್ರವ್ರು ಮಾಡ್ತಾರೆ ಆದರೂ ಒಂದು ಕಡೆ ಮಾತ್ರ ಇವತ್ತು ಸತ್ಯ ಅನ್ನಿಸ್ತೈತೆ ಈಗ ಕಳೆದ ದೀಡ್ ವರ್ಷದಿಂದ ನೋಡಿದಾಗ ಮೊದಲೇ ಒಂದು ಕಡೆ ಅಭಿವೃದ್ಧಿ ಶೂನ್ಯ ಸರ್ಕಾರ ಬರ್ತಾ ಬರ್ತಾಯಿದೆ ಆದರೆ ಇವತ್ತು ಪ್ರತಿನಿತ್ಯ ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡುವಂಥದ್ದು ಪ್ರಿಂಟ್ ಆಗಲಿ ಎಲೆಕ್ಟ್ರಾನಿಕ್ ಮೀಡಿಯಾ ನೋಡಿದಾಗ ದಿನನಿತ್ಯ ಇದೇ ಜಗಳದ ಸುದ್ದಿಯನ್ನು ನೋಡೋದಾಗ್ತದೆ ವಿನಾ ಅಭಿವೃದ್ಧಿ ಬಗ್ಗೆ ಸುದ್ದಿಗಳು ಎಲ್ಲಿ ಕೂಡ ಬರ್ತಾ ಇಲ್ಲ ಅನ್ನುವಂಥದ್ದು ಅಷ್ಟೇ ಖೇದಕರವಾಗಿರ್ತಕ್ಕಂಥ ಸಂಗತಿ ಹೀಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅವರು ಸಚಿವರಾಗಲಿ ಈ ಅಭಿವೃದ್ಧಿ ಪಥದತ್ತ ಸರಕಾರವನ್ನು ಕರ್ನಾಟಕವನ್ನು ಒಯ್ಯೋದಕ್ಕೆ ಏನು ಬೇಕು ಆ ನಿಟ್ಟಿನಲ್ಲಿ ಸಭೆಗಳನ್ನು ಮಾಡಿದರೆ ಇನ್ನೂ ಅಷ್ಟು ಭಾಳಷ್ಟು ಪ್ರಯೋಜನ ಆಗುತ್ತೆ ಈ ಆಂತರಿಕ ಕಚ್ಚಾಟದಿಂದ ಕರ್ನಾಟಕ ರಾಜ್ಯ ಇವತ್ತು ಬಳಲ್ತಾ ಇದೆ ಅನ್ನೋಂಥದನ್ನು ಎಲ್ಲ ಜನಸಾಮಾನ್ಯರು ಕೂಡ ಮಾತಾಡ್ಕೊಳೋಂಥ ಪರಿಸ್ಥಿತಿಗೆ ಸರ್ಕಾರ ಬಂದು ನಿಂತಿದೆ ಇವತ್ತು ಡೆಲ್ಲಿಗೆ ಹೋಗೋದು ಬೆಂಗಳೂರಿಗೆ ಹೋಗೋದು ಯಾರ್ದೇನು ಪ್ರಶ್ನೆ ಇಲ್ಲ ಯಾರಾದರೂ ಹೋಗ್ಬೋದು ನಾವು ಹೋಗ್ಬೋದು ನೀವು ಹೋಗ್ಬೋದು ಅವ್ರವ್ರ ಕೆಲಸಕ್ಕೆ ಅವ್ರು ಹೋಗಿ ಬರ್ತಾರಷ್ಟೇ ಯಾವ ನೀವು ನೋಡ್ತಿದ್ದೀರಾ ಇದು ನ್ಯೂಸ್ ಕನ್ನಡ ಸುದ್ದಿಯ ಜೊತೆ ಸದಾ ನಿಮ್ಮ ಮುಂದಿಗೆ